Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ಮನೆಯ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಇವಾಗ ಫ್ರೀ ಆದೆ. ಸೊ ಹಾಗಾಗಿ ನನ್ನ ವ್ಯೂವರ್ಸ್ ಆಗಿರಬಹುದು, ಇಲ್ಲ ಅಂತಂದರೆ ನನ್ನ ಸಬ್ಸ್ಕ್ರೈಬರ್ ಆಗಿರಬಹುದು, ನನ್ನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀರಾ ಅಂತ ಬೇಗನೆ ವಿಡಿಯೋ ಮಾಡಿಬಿಟ್ಟು ಹಾಕೋಣ ಅಂತ ಬೇಗನೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ವಿಡಿಯೋ ಮಾಡಿದ್ರೆ ಸಮಾಧಾನ ಆಗುತ್ತೆ ಗೈಸ್. ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ವಿಡಿಯೋ ಮಾಡಬೇಕಾದ್ರೆ ಏನಂತ ಅನಿಸುತ್ತೆ ಅಂತಂದರೆ, ಓ ಇನ್ನೂ ಕೆಲಸ ಇದೆ, ಮನೆ ಕೆಲಸ ಇದೆ ಅಂತ ಅಂದ್ಬಿಟ್ಟು ನಮಗೆ ಒಂಥರ ಫುಲ್ ಟೆನ್ಷನ್ ಆಗಿಬಿಡುತ್ತೆ. ಬಟ್ ಫುಲ್ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಫ್ರೀಯಾಗಿ ಆರಾಮಾಗಿ ವಿಡಿಯೋ ಮಾಡಿದಾಗ ಏನೋ ಒಂಥರ ಸಮಾಧಾನ ಕೂಡ ಇರುತ್ತೆ. ಓಕೆನಾ? ಎಷ್ಟೊಂದು ಜನಕ್ಕೆ ವಿಡಿಯೋ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆಲ್ಲರಿಗೂ ಕೂಡ ಈ ರೀತಿ ಅನ್ಸೇ ಅನ್ಸಿರುತ್ತೆ, ಸರಿನಾ? ಏನಾದರೂ ನೀವು ಏನಾದರೂ ಇದನ್ನು ನೋಡ್ತಾ ಇದ್ರೆ, ಅಂದರೆ ಯೂಟ್ಯೂಬರ್ಸ್ ಯಾರಾದರೂ ನೋಡ್ತಾ ಇದ್ರೆ ನಿಮಗೂ ಕೂಡ ಇದೇ ರೀತಿ ಅಂತ ಅನ್ನಿಸ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಓಕೆ ಗೈಸ್, ಇವತ್ತಿನ ಟಾಪಿಕ್ನ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಹೌದು, ನಾನು ಒಂದು 3 ವಸ್ತುನ ನಿಮಗೆ ಹೇಳ್ತೀನಿ, ಓಕೆನಾ? ಆ 3 ವಸ್ತುನ ನೀವು ನಿಮ್ಮ ಪರ್ಸ್ನಲ್ಲಿ ಏನಾದರೂ ಇಟ್ಬಿಟ್ಟ ಅಂತ ಅಂದರೆ, ಇಟ್ಕೊಂಡು ಬಂದರೆ, ಅಂದರೆ ಅದನ್ನು ವಾರ ವಾರ ಕೂಡ ಇಡಬೇಕಾಗತ್ತೆ. ವಾರ ಅಂದರೆ ಗುರುವಾರ ಅದನ್ನು ತೆಗೆದ್ಬಿಟ್ಟು ಶುಕ್ರವಾರ ಮತ್ತೆ ಅದನ್ನು ನೀವು ಶುಕ್ರವಾರ ಬೆಳಿಗ್ಗೆನೆ ನೀವು ಅದನ್ನು ಆ ಪರ್ಸ್ ಒಳಗಡೆ ಆ 3 ವಸ್ತುನ ನೀವು ಇಡ್ತಾ ಬಂತು ಅಂತಂದರೆ ನಿಜವಾಗ್ಲೂ ನಿಮ್ಮ ಪರ್ಸ್ನಲ್ಲಿ ದುಡ್ಡಂತೂ ಖಾಲಿ ಆಗೋದಿಲ್ಲ ಗಾಯ್ಸ್, ಓಕೆನಾ? ಯಾಕಂದರೆ ನಾನು ಅದನ್ನು ಸುಮಾರು 1 ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ, ಅದು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಓಕೆನಾ? ಇದನ್ನು ನನ್ನ ಅಕ್ಕ ಮಾಡ್ತಾ ಇದ್ಲು, ಬಟ್ ನಾನು ಅದನ್ನೆಲ್ಲ ಅಷ್ಟೊಂದೇನು ನಂಬ್ತಾ ಇರಲಿಲ್ಲ, ಓಕೆನಾ? ಆಮೇಲಿಂದ ನೋಡೋಣ, ನಾನು ಟ್ರೈ ಮಾಡೋಣ ಒಂದ್ಸಲ ಅಂತ ಅಂದ್ಬಿಟ್ಟು ನಾನು ಕೂಡ ಮಾಡಿದೆ. ಅವಾಗಲಿಂದ ನನ್ನ ಪರ್ಸಲ್ಲಂತೂ ನಿಜವಾಗ್ಲೂ ದುಡ್ಡು ಇದ್ದಂಗೆ ಇರುತ್ತೆ ಗಾಯ್ಸ್, ಖಾಲಿ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಬೇಕಾದ್ರೆ ನೀವು ಒಂದ್ಸಲ 100ಗೆ 200% ಹೇಳ್ತೀನಿ, ನೀವು ಒಂದ್ಸಲ ಬೇಕಾದರೆ ಟ್ರೈ ಮಾಡಿ ನೋಡಿ. ನಾನು ಕೂಡ ಅದನ್ನು ನಂಬ್ತಾ ಇರಲಿಲ್ಲ, ಬಟ್ ನಾನು ಅದನ್ನು ಮಾಡಿದ್ಮೇಲೆ ನನಗೆ ನಂಬಿಕೆ ಬಂತು, ಒಂದು ಒಳ್ಳೆ ರಿಸಲ್ಟ್ ಕೂಡ ಸಿಕ್ತು, ಓಕೆನಾ? ಇದನ್ನು ಗೈಸ್ ಯಾರು ಬೇಕಾದರೂ ಮಾಡ್ಬೋದು, ಗಂಡಸರಾಗಿರಬಹುದು, ಹೆಂಗಸರಾಗಿರಬಹುದು, ಇಲ್ಲ ವರ್ಕ್ ಮಾಡ್ತಾ ಇರ್ತೀರಾ ಅಲ್ವಾ, ಅವರು ಎಷ್ಟೇ ನೀವು ಕಷ್ಟಪಟ್ಟು ದುಡಿತಾ ಇರ್ತೀರಾ, ಬಟ್ ನಿಮಗೆ 1 ರೂಪಾಯಿನೂ ಕೂಡ ಕೈಯಲ್ಲಿ ನಿಲ್ತಾ ಇರೋದಿಲ್ಲ, ಸರಿನಾ? ಕೆಲವೊಬ್ರಿಗೆ ಏನಾಗುತ್ತೆ ಅಂತ ಅಂದರೆ ಪರ್ಸಲ್ಲಿ ಒಬ್ಬೊಬ್ರಿಗೆ ಆ ಪರ್ಸಲ್ಲಿ ಹಣ ಇಟ್ಟರೆ ಖಾಲಿ ಆಗ್ಬಿಡೋದು, ಆ ಥರ ಎಲ್ಲ ಆಗುತ್ತೆ, ಓಕೆನಾ? ಇನ್ನು ಕೆಲವೊಬ್ಬರಿಗೆ ಎಷ್ಟೇ ದುಡಿದ್ರೂ ಕೂಡ ದುಡ್ಡನ್ನ ದುಡಿತಾ ಇರ್ತೀರಾ, ಬಟ್ ಅಂದರೂ ಕೂಡ ನಿಮಗೆ ಆ ಪರ್ಸಲ್ಲಿ ಇಡ್ಲಿಕ್ಕೆ ಅಂತೂ ದುಡ್ಡು ನಿಮ್ಮ ಹತ್ರ ಇರೋದೇ ಇಲ್ಲ, ಕೈಯಲ್ಲಿ ನಿಲ್ಲದೇ ಇಲ್ಲ ಅನ್ನೋರು ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ. ನಿಜವಾಗ್ಲೂ ಖಂಡಿತವಾಗ್ಲೂ ನಾನು ಹೇಳ್ತೀನಿ, 100ಗೆ 200% ವರ್ಕೌಟ್ ಆಗೇ ಆಗುತ್ತೆ, ಓಕೆನಾ? ಓಕೆ, ಬನ್ನಿ, ತಡ ಮಾಡದೆ ಅದು ಯಾವ 3 ವಸ್ತು ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಹಾಗಾದರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಎಲ್ಲರಿಗೂ ಕೂಡ ದುಡ್ಡು ಅನ್ನೋದು, ಹಣದ ಸಮಸ್ಯೆ ಅನ್ನೋದು ಇದೇ ಇರುತ್ತೆ ಅಲ್ವಾ? ಮನುಷ್ಯ ಅಂತ ಅಂದಮೇಲೆ ಹಣದ ಸಮಸ್ಯೆ ಅಂತಲ್ಲ, ಪ್ರತಿಯೊಂದು ಏನಾದರೂ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ಹಣದ ಸಮಸ್ಯೆ ಏನಾದರೂ ಬಂದ್ಬಿಟ್ರೆ ಗಾಯ್ಸ್, ನಿಜವಾಗ್ಲೂ ಬದುಕಲಿಕ್ಕೂ ಕೂಡ ಇಷ್ಟ ಆಗೋದಿಲ್ಲ. ಎಷ್ಟೊಂದು ಜನ ಅದೇ ರೀತಿ ತುಂಬ ಸಾಲಗಳನ್ನ ಮಾಡ್ಕೊಳ್ತಾರೆ. ತುಂಬಾ ಸಾಲಗಳನ್ನ ತೀರ್ಸೋಕ್ಕಾಗದೇ ಸೂಸೈಡ್ ಮಾಡ್ಕೊಂಡಿರೋರು ಇದ್ದಾರೆ, ಓಕೆನಾ? ತುಂಬ ಬೇಸತ್ತೋಗಿರೋರು ಇದ್ದಾರೆ, ಓಕೆನಾ? ಸೊ ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ಇದು ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ, ಓಕೆನಾ? ಓಕೆ, ಬನ್ನಿ ಹಾಗಾದರೆ ತಡ ಮಾಡದೆ ಯಾವುದದು 3 ವಸ್ತು ಅಂತ ನಾನು ನಿಮಗೆ ಹೇಳ್ತೀನಿ. ಮೊದಲಿಗೆ ಗಾಯ್ಸ್ ನೀವೇನು ಮಾಡಬೇಕು ಅಂತ ಅಂದರೆ, ಈ ಥರ ಒಂದು ವೀಳ್ಯದೆಲೆನ ನೀವು ತಗೊಳ್ಬೇಕು, ಓಕೆನಾ? ಈ ಥರ ಒಂದು ವೀಳ್ಯದೆಲೆನ ನೀವು ಫಸ್ಟು ಯೂಸ್ ಮಾಡಬೇಕಾಗತ್ತೆ. ಇದನ್ನು ನೀವು ಏನು ಮಾಡಬೇಕು ಅಂತ ಅಂದರೆ, ಶುಕ್ರವಾರ ಈಗ ಮಾರ್ನಿಂಗ್ ಎದ್ದು ಮನೆಯೆಲ್ಲ ಫುಲ್ಲು ಕೆಲಸ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮಾಮೂಲಿ ಪೂಜೆ ಎಲ್ಲ ಮಾಡೇ ಮಾಡ್ತೀರಾ ಅಲ್ವಾ? ಅವರು ಈಗ ಎಕ್ಸಾಂಪಲ್ ಏನಪ್ಪ ಅಂತಂದರೆ, ಈಗ ಪೂಜೆ ಮಾಡಬೇಕಾದ್ರೆ ತಾಂಬೂಲ ಎಲ್ಲ ಇಟ್ಟೇ ಇರ್ತೀರಾ. ಈಗ ಹಣ್ಣು, ಹೂವು, ಕಾಯಿ ಎಲ್ಲ ಒಂದು ತಟ್ಟೆಗೆ ಹಣ್ಣುಗಳೆಲ್ಲ ಜೋಡಿಸಿರ್ಬೋದು. ಇಲ್ಲ ಅಂತಂದರೆ ಹಾಗೆ ಪೂಜೆ ಮಾಡೋರು ಇರ್ತಾರೆ, ಕಾಯಿ ಇಡ್ಬೋದು, ಹಣ್ಣಂತೂ ಇಟ್ಟೇ ಇರ್ತಾರೆ ಅಲ್ವಾ? ಸೊ ಅದ್ರ ಜೊತೆಗೆ ಗಾಯ್ಸ್ ನೀವು ಈ ಥರ ಒಂದು ತಾಂಬೂಲನ ನೀವು ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಒಂದು ತಟ್ಟೆನ ತಗೊಳ್ಳಿ, ತಗೊಂಡ್ಬಿಟ್ಟು ಈ ಥರ ಒಂದು ವೀಳ್ಯದೆಲೆನ ನೀವು ಫಸ್ಟು ತಗೊಳ್ಬೇಕಾಗತ್ತೆ. ಈ ವೀಳ್ಯದೆಲೆ ಒಳಗಡೆ ಏನೇನು ಇಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಇದ್ರ ಜೊತೆಗೆ ಗಾಯ್ಸ್ ನೀವು ಒಂದು ಬಟ್ಲ ಅಡಿಕೆನ ಇಡಲೇಬೇಕಾಗತ್ತೆ, ಆಯಿತಾ? ಯಾಕಂದರೆ ಈ ಬಟ್ಲ ಅಡಿಕೆನ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ, ಆಯಿತಾ? ಈಗ ಎಲ್ಲಾದರೂ ಬೇರೆಯವ್ರು ಯಾರಾದರೂ ಮನೆಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಓಕೆನಾ? ಆವಾಗ ತಾಂಬೂಲ ಕೊಟ್ಟೆ ಕೊಡ್ತಾರೆ, ಆವಾಗ ಎಲೆ ಮತ್ತು ಅಡಿಕೆನ ಕೊಟ್ಟೆ ಕೊಡ್ತಾರೆ ಅಲ್ವಾ? ಅಡಿಕೆನ ನಮ್ಮ ಮನೇಲೆಲ್ಲ ಹೇಳ್ತಾ ಇದ್ರು ಅವಾಗ, ಅಡಿಕೆ ಎಲ್ಲ ಕೆಳಗಡೆ ಬೀಳಿಸ್ಬೇಡ, ಅದು ಲಕ್ಷ್ಮೀ ಸ್ವರೂಪ, ಅದನ್ನೇನಾದರೂ ಬೀಳಿಸಿದ್ರೆ ಅಕಸ್ಮಾತ್ ಏನಾದರೂ ಕಾಲಲ್ಲೆಲ್ಲ ತುಳಿದ್ಬಿಟ್ರೆ ಸಣ್ಣ ಮಾಡಿಕೊಂಡು ಎತ್ಕೋ, ಅದನ್ನು ನಮಸ್ಕಾರ ಮಾಡ್ಕೋ ಅದಕ್ಕೆ ಅಂತ ನಮ್ಮ ಮನೇಲೆಲ್ಲ ಅವಾಗೆಲ್ಲ ನಮ್ಮಮ್ಮ ಅವರೆಲ್ಲ ಹೇಳ್ತಾ ಇದ್ರು, ಓಕೆನಾ? ಸೊ ಹಾಗಾಗಿ ಅಡಿಕೆನ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ, ಸರಿನಾ? ಸೊ ಹಾಗಾಗಿ ಇದೊಂದು ಅಡಿಕೆನ ನೀವು ಬಟ್ಲಡಿಕೆನೇ ಆಗಬೇಕು, ಚೂರು ಅಡಿಕೆನ ತೊಗೊಳಕ್ಕೆ ಹೋಗ್ಬೇಡಿ, ಒಂದೇ ಒಂದು ಬಟ್ಲಡಿಕೆನ ತೊಗೊಳ್ಳಿ. ಇದೇನು 5 ರೂಪಾಯಿಗೆ ಒಂದು ಸಿಗುತ್ತೆ, ಆಯಿತಾ? ಇಲ್ಲಾಂದರೆ 10 ರೂಪಾಯಿಗೆ 3 ಸಿಕ್ಕೇ ಸಿಗುತ್ತೆ. ಜಾಸ್ತಿ ದುಡ್ಡೇನು ಖರ್ಚು ಮಾಡಿ ಮಾಡುವಂಥದ್ದಲ್ಲ ಗಾಯ್ಸ್. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ನಾನು ಹೇಳುವಂಥ ಉಪಯೋಗಗಳು ಅಂದರೆ ಈ ಉಪಾಯಗಳು ಏನಪ್ಪ ಅಂತ ಅಂದರೆ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ನೀವು ಯೂಸ್ ಮಾಡಿಕೊಂಡು ಮಾಡುವಂಥದ್ದಾಗಿರುತ್ತೆ, ಆಯಿತಾ? ತುಂಬ ಹೊರಗಡೆ ಎಲ್ಲ ಹೋಗಿ ತಂದ್ಬಿಟ್ಟು ದುಡ್ಡೆಲ್ಲ ಖರ್ಚು ಮಾಡಿ ಮಾಡುವಂಥದ್ದಂತೂ ಅಲ್ಲ, ತಲೆ ಕೆಡಿಸ್ಕೊಳಕ್ಕಂತೂ ಹೋಗಬೇಡಿ. ಈ ಥರ ಒಂದು ಬಟ್ಲಡಿಕೆನ ನೀವು ತೊಗೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಗಾಯ್ಸ್ ನೀವು 2 ಲವಂಗನ ತಗೊಳ್ಬೇಕಾಗತ್ತೆ, ಓಕೆನಾ? ನೋಡಿ, ಈ ಲವಂಗ ಬಂದು ಮುಂದೆ ಮೊಗ್ಗು ಇರಬೇಕು, ಆಯಿತಾ? ಹಾಗೆ ಮೊಗ್ಗು ಇಲ್ಲದೆ ಇರೋದನ್ನ ತೊಗೊಳಕ್ಕೆ ಹೋಗ್ಬೇಡಿ, ಮೊಗ್ಗು ಇರೋದನ್ನೇ ನೀವು ತಗೊಳ್ಬೇಕಾಗತ್ತೆ. ಲವಂಗ ಕೂಡ ಲಕ್ಷ್ಮಿಗೆ ತುಂಬಾ ಅಟ್ರ್ಯಾಕ್ಟ್ ಮಾಡುವಂಥದ್ದು, ಲಕ್ಷ್ಮಿಗೆ ತುಂಬಾ ಇಷ್ಟವಾಗುವಂಥದ್ದು ಅಲ್ವಾ? ಈ ಅಟ್ರಾಕ್ಷನ್ ಲಕ್ಷ್ಮಿಗೆ ಯಾವ್ದಾವ್ದು ಆಗುತ್ತೆ ಅದನ್ನು ನಾವು ಮನೆಯಲ್ಲಿ ಯೂಸ್ ಮಾಡಿಕೊಂಡು ಕೆಲವೊಂದು ಉಪಾಯಗಳನ್ನ ಮಾಡ್ಕೊಳ್ಬೇಕಾಗತ್ತೆ, ಆಯಿತಾ? ಈ ರೀತಿ ಚಿಕ್ಕ ಪುಟ್ಟ ಉಪಾಯಗಳನ್ನ ನಾವು ಮಾಡ್ಕೊಂಡಾಗ ಮನೆ ಅನ್ನೋದು ಏಳಿಗೆ ಆಗುತ್ತೆ, ಆರ್ಥಿಕ ಸಮಸ್ಯೆ ಅನ್ನೋದು ಕೂಡ ಕ್ಲಿಯರ್ ಆಗುತ್ತೆ. ನಾವು ಹೆಣ್ಮಕ್ಳು ಗಾಯ್ಸ್, ಈಗ ಗಂಡಸರಂತೂ ಹೊರಗಡೆ ಹೋಗ್ತಾರೆ ದುಡಿಲಿಕ್ಕೆ, ಆಯಿತಾ? ಅವ್ರಿಗೆ ಒಂದು ಗೊತ್ತಿರೋ ಒಂದು ಗೊತ್ತಿರೋದಿಲ್ಲ. ಬಟ್ ನಾವು ಗೃಹಿಣಿಯರು ಏನು ಮಾಡಬೇಕು ಅಂತಂದರೆ ದುಡ್ಡು ಖರ್ಚು ಮಾಡ್ದೇ ಮನೆಯಲ್ಲೇ ನಾವು ಇರುವಂಥ ಪದಾರ್ಥಗಳನ್ನ ನಾವು ಯೂಸ್ ಮಾಡಿಕೊಂಡು ಕೆಲವೊಂದು ಚಿಕ್ಕ ಪುಟ್ಟ ರೆಮಿಡಿಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಂಡ್ಬಿಟ್ರೆ ನಿಜವಾಗ್ಲೂ ಮನೆಯಲ್ಲಿ ಹಣದ ಸಮಸ್ಯೆ ಅಂತೂ ಬರೋದಿಲ್ಲ, ಓಕೆನಾ? ಸೊ ಈ ಥರ ಮೊಗ್ಗು ಇರೋದನ್ನ ನೀವು 2 ಲವಂಗನ ನೀವು ತೊಗೊಳ್ಬೇಕಾಗತ್ತೆ. ನೆಕ್ಸ್ಟು ಇದ್ರ ಜೊತೆಗೆ ನೀವು 2 ಏಲಕ್ಕಿನ ತೊಗೊಳ್ಬೇಕಾಗತ್ತೆ. ಏಲಕ್ಕಿನೂ ಅಷ್ಟೇ ಗಾಯ್ಸ್, ನಿಜವಾಗ್ಲೂ ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥದ್ದು, ಓಕೆನಾ? ಸೊ ಹಾಗಾಗಿ 2 ಏಲಕ್ಕಿನ ತಗೊಳ್ಳಿ. ಇದನ್ನು ಏನು ಮಾಡಬೇಕು ಅಂತ ನಾನು ನಿಮಗೆ ನೆಕ್ಸ್ಟು ಹೇಳ್ತೀನಿ. ಈಗ ಎಲೆ ತೊಗೊಂಡ್ರಿ ಅಲ್ವಾ, ಒಂದು ವೀಳ್ಯದೆಲೆನ ತೊಗೊಂಡ್ರಿ. ಈ ವೀಳ್ಯದೆಲೆ ಜೊತೆಗೆ ನೀವು ಒಂದು ಬಟ್ಲಡಿಕೆನ ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಅದ್ರ ಜೊತೆಗೆ ಗಾಯ್ಸ್ ನೀವು 2, ಅವಾಗಲೇ ತೋರಿಸಿದ್ನಲ್ಲ ನಾನು, 2 ಲವಂಗ ಮತ್ತು 2 ಏಲಕ್ಕಿನ ನೀವು ಈ ಥರ ಸೇರಿಸ್ಕೊಳ್ಬೇಕು, ಸರಿನಾ? ಈ ಥರ ಎಲೆ ತುಂಬ ಚೆನ್ನಾಗಿರೋದನ್ನ ತೊಗೊಳ್ಳಿ, ಸುಮ್ಮನೆ ಒಣಗೋಗ್ತಾ ಇರೋದು ಆ ಥರದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಈ ಥರ ಮತ್ತು ಬಟ್ಲಡಿಕೆನೂ ಅಷ್ಟೇ ತುಂಬ ಚೆನ್ನಾಗಿರಬೇಕು, ಒಡೆದೋಗಿರಬಾರ್ದು, ಕ್ಲೀನಾಗಿ ನೋಡ್ಬಿಟ್ಟು ಅದನ್ನು ತೊಗೊಳ್ಳಿ. ಹಾಗೆಯೇ ಇದನ್ನು ಅಷ್ಟೇ ಲವಂಗದಲ್ಲಿ ಮೊಗ್ಗಂತೂ ಕಂಪಲ್ಸರಿ ಇರಲೇಬೇಕಾಗತ್ತೆ, ಸರಿನಾ? ಮೊಗ್ಗು ಇಲ್ದರಿದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಹಾಗೆಯೇ ಏಲಕ್ಕಿನೂ ಅಷ್ಟೇ, ಏಲಕ್ಕಿ ಚೆನ್ನಾಗೇ ಇರುತ್ತೆ ಅಂದರೂ ಕೂಡ ಒಂದ್ಸಲ ಅದನ್ನು ಚೆಕ್ ಮಾಡಿಬಿಟ್ಟು ಕ್ಲೀನಾಗಿ ತೊಗೋಬೇಕಾಗತ್ತೆ, ಸರಿನಾ? ಇದನ್ನೆಲ್ಲ ನೀವು ಈ ಥರ ಒಂದು ಎಲೆ ಮೇಲೆ ಇಟ್ಕೊಳ್ಬೇಕು, ಸರಿನಾ? ಎಲೆ ಮೇಲೆ ಇಟ್ಕೊಂಡು ಗಾಯ್ಸ್ ಇದ್ರ ಮೇಲೆ ನೀವು ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ನೀವು ಹಾಕೊಳ್ಬೇಕಾಗತ್ತೆ. ಒಂದು ನಿಮಿಷ ನಾನು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಕುಂಕುಮನ ಇದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕೊಂಡಾದ್ಮೇಲೆ ಗಾಯ್ಸ್ ನೀವು ಇದನ್ನು ಕ್ಲೀನಾಗಿ ನೀವು ಫಸ್ಟ್ ಏನು ಮಾಡಿ ಅಂತಂದರೆ, ಈಗ ಮನೆಯಲ್ಲೆಲ್ಲ ಪೂಜೆನೆಲ್ಲ ಮಾಡ್ತೀರಾ ಮನೆಯಲ್ಲಿ ಅಲ್ವಾ? ಪೂಜೆ ಎಲ್ಲ ಆದಮೇಲೆ ಗಾಯ್ಸ್ ಇದನ್ನು ಕೂಡ ಪೂಜೆ ಮಾಡಬೇಕಾದ್ರೆ ಲಕ್ಷ್ಮಿ ಫೋಟೋ ಮುಂದೆ ಇದನ್ನು ತೊಗೊಂಡೋಗ್ಬಿಟ್ಟು ಒಂದು ಪ್ಲೇಟಲ್ಲಿ ನೀವು ಇಡಬೇಕಾಗತ್ತೆ. ಇಟ್ಟುಬಿಟ್ಟು ಇದಕ್ಕೂ ಕೂಡ ಧೂಪ ಎಲ್ಲ ಬೆಳಗಬೇಕಾಗತ್ತೆ. ಈಗ ಗಂಧದ ಕಡಿ ಪೂಜೆ ಮಾಡ್ತೀರಾ ಅಲ್ವಾ, ಇದಕ್ಕೂ ಕೂಡ ಪೂಜೆ ಮಾಡಿ. ಹಾಗೇನೆ ಕರ್ಪೂರ ಕೂಡ ಬೆಳಗ್ತೀರಾ ಅಲ್ವಾ, ಕರ್ಪೂರನೂ ಕೂಡ ಇದ್ರ ಜೊತೆಗೆ ಕರ್ಪೂರದಲ್ಲೂ ಕೂಡ ಕರ್ಪೂರನೂ ಯೂಸ್ ಮಾಡಿಕೊಂಡು ಇದಕ್ಕೆ ಆರತಿನ ಮಾಡಬೇಕಾಗತ್ತೆ, ಸರಿನಾ? ಆರತಿನ ಮಾಡಾದ್ಮೇಲೆ ಗಾಯ್ಸ್ ನೀವು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಇದನ್ನ ತಗೊಂಡು ಕೈಯಲ್ಲಿ ನೀವು ಈ ರೀತಿ ಇಟ್ಕೊಳ್ಬೇಕು. ಇಟ್ಕೊಂಡ್ಬಿಟ್ಟು ಮಾತೆ ಮಹಾಲಕ್ಷ್ಮಿನ ನೀವು ಕೇಳ್ಕೊಳ್ಬೇಕು. ಇದನ್ನು ನಾನು ನನ್ನ ಪರ್ಸ್ನಲ್ಲಿ ನಾನು ಇಡ್ತಾ ಇದ್ದೀನಿ ತಾಯಿ, ನನ್ನ ಪರ್ಸ್ನಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡು ಅನಾವಶ್ಯಕವಾಗಿ ಖರ್ಚಂತೂ ಆಗಬಾರ್ದು, ಪರ್ಸಲ್ಲಿ ಯಾವಾಗಲೂ ದುಡ್ಡು ಇದ್ದಂಗೆ ಇರಬೇಕು ತಾಯಿ ಅಂತ ನೀವು ತಾಯಿ lakshmidevi ಗೆ ನೀವು ನಮಸ್ಕಾರ ಮಾಡಿಕೊಂಡು ಒಂದು ಸಂಕಲ್ಪನ ನೀವು ಮಾಡ್ಕೊಳ್ಬೇಕಾಗುತ್ತೆ. ಎರಡು ಕೈಯಲ್ಲೂ ಕೂಡ ಈ ಥರ ಜೋಡಿಸಿ ಅದನ್ನು ಇಟ್ಕೋಬೇಕು, ಓಕೆನಾ? ಇಟ್ಕೊಂಡಾದ್ಮೇಲೆ ಮಾತೆ ಮಹಾಲಕ್ಷ್ಮಿಗೆ ಆ ಥರ ಕೇಳಿಕೊಂಡು ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಬರುತ್ತೆ ಅದನ್ನು ನೀವು ಕೇಳಿಕೊಂಡು ಇದನ್ನೇನು ಮಾಡಬೇಕು ಅಂತ ಅಂದರೆ ಈ ರೀತಿ ಮಡ್ಚ್ಕೊಳ್ಳಿ, ಓಕೆನಾ? ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಾನು. ಈ ರೀತಿ ಮಡ್ಚ್ಕೊಳ್ಬೇಕಾಗತ್ತೆ. ಈ ರೀತಿ ಮಡ್ಚ್ಕೊಂಡ್ರಿ, ಓಕೆನಾ? ನೋಡಿ, ಈ ರೀತಿ ಮಡ್ಚ್ಕೊಂಡ್ಬಿಟ್ಟು ನೀವು ಇದನ್ನು ಏನು ಮಾಡಬೇಕು ಅಂತ ಅಂದರೆ ಪರ್ಸು. ಈಗ ನೋಡಿ, ನಾವು ಹೆಂಗಸರೆಲ್ಲ ಈ ರೀತಿ ಪರ್ಸ್ನ ಯೂಸ್ ಮಾಡ್ತೀವಿ ಅಲ್ವಾ? ಗಂಡಸರೆಲ್ಲ ಏನು ಮಾಡ್ತಾರೆ ಅಂತಂದರೆ ಇನ್ನೊಂದು ಬೇರೆ ರೀತಿ ಪರ್ಸ್ನ ಯೂಸ್ ಮಾಡ್ತಾರೆ. ಒಬ್ಬೊಬ್ಬರು ಲೇಡೀಸ್ ಕೂಡ ಆ ರೀತಿ ಪರ್ಸ್ನ ಕೂಡ ಯೂಸ್ ಮಾಡ್ತಾರೆ. ನೀವು ಯಾವ ಪರ್ಸನ್ನ ನೀವು ಯೂಸ್ ಮಾಡ್ತೀರಾ ಆ ಪರ್ಸ್ ಒಳಗಡೆ ಇದನ್ನು ನೀವೇನು ಮಾಡಬೇಕು ಅಂತಂದರೆ ಶುಕ್ರವಾರ ಬೆಳಿಗ್ಗೆ ಎದ್ದು ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ, ಮನೆಯಲ್ಲಿ ದೇವ್ರಿಗೆ ಪೂಜೆ ಮಾಡಿ, ದೇವ್ರ ಮುಂದೆ ಇದನ್ನು ಇಟ್ಟುಬಿಟ್ಟು ಇದಕ್ಕೂ ಕೂಡ ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡಾದ್ಮೇಲೆ ಇದನ್ನು ನೀವು ಯಾವ ಪರ್ಸ್ ನೀವು ಡೈಲಿ ಯೂಸ್ ಮಾಡ್ತೀರಾ. ಈಗ ಮನೇಲಿ ನಾವು ಮಹಿಳೆಯರು ಮನೇಲಿ ಇರೋದ್ರಿಂದ ನಾವು ಮಾಮೂಲಿ ಯಾವ ಪರ್ಸ್ ಯೂಸ್ ಮಾಡ್ತೀವಿ ಅಂದರೆ ಈಗ ಡೈಲಿ ತೊಗೊಂಡೋಗ್ತಾರೆ ನೋಡಿ ಪರ್ಸ್ ಎಲ್ಲರನ್ನು, ಅವರು ಅದ್ರೊಳಗಡೆ ಇಟ್ಕೊಳ್ಳಿ. ನಾವು ಯಾವ ಅಂದರೆ ಕಂಟಿನ್ಯೂಸ್ ಆಗಿ ನಾವು ಯಾವ ಪರ್ಸ್ನ ಜಾಸ್ತಿ ಯೂಸ್ ಮಾಡ್ತೀವಿ ಆ ಪರ್ಸ್ ಒಳಗಡೆ ಇದನ್ನು ಇಡಬೇಕಾಗತ್ತೆ. ನೋಡಿ, ತೆಗೆದುಬಿಟ್ಟು ಇದನ್ನು ಈ ರೀತಿ ಇಡಬೇಕಾಗತ್ತೆ, ಓಕೆನಾ? ಇದನ್ನು ಏನು ಮಾಡಬೇಕು ಅಂದರೆ ಗೈಸ್, ನೀವು ಈಗ ಶುಕ್ರವಾರ ಬೆಳಿಗ್ಗೆ ಅದನ್ನು ಇಟ್ರಿ, ಓಕೆನಾ? ಇನ್ನು ನೆಕ್ಸ್ಟ್ ಗುರುವಾರ ಬಂದ ಮೇಲೆ ನೀವೇನು ಮಾಡಬೇಕು ಅಂತಂದರೆ ಅದು ಫುಲ್ಲು ಎಲೆಲ್ಲ ಒಣಗೋಗಿರುತ್ತೆ, ಆಯಿತಾ? ಆ ಎಲೆ ಸಮೇತ ನೀವು ಅದರೊಳಗಡೆ ಬಟ್ಲಡಿಕೆ ಇರುತ್ತಲ್ಲ, ಅದನ್ನು ಬೇಕಾದರೆ ನೀವು ಮತ್ತೆ ರೀಯೂಸ್ ಮಾಡ್ಕೊಳ್ಬಹುದು. ಅಂದರೆ ತಂದ್ಬಿಟ್ಟು ಅದನ್ನು ಮತ್ತೆ ನೆಕ್ಸ್ಟ್ ಮಾಡ್ತೀರಾ ಅಲ್ವಾ? ಈಗ ಗುರುವಾರ ಸಂಜೆ ಹಂಗೆ ಮಾಡಿ, ಆಯಿತಾ? ಒಂದು ಈವ್ನಿಂಗ್ ಹಂಗೆ ಮಾಡಿ, ಈವ್ನಿಂಗ್ ಹಂಗೆ ಮಾಡಿಬಿಟ್ಟು ಅದನ್ನೇನು ಮಾಡಬೇಕು ಅಂತ ಅಂದರೆ ಆ ಬಟ್ಲಡಿಕೆ ಎತ್ಕೊಂಬಿಡಿ. ಎತ್ಕೊಂಡ್ಬಿಟ್ಟು ಅದನ್ನು ತೊಗೊಂಡೋಗ್ಬಿಟ್ಟು ಯಾವುದಾದ್ರೂ ಗಿಡದ ಹತ್ರ ಹಾಕ್ಬಿಡಿ, ಸರಿನಾ? ಅರಳಿ ಮರದ ಗಿಡದ ಹತ್ರ ಹಾಕಿದ್ರೆ ತುಂಬಾ ಒಳ್ಳೆಯದು. ಅರಳಿ ಮರ ಎಲ್ಲ ಕಡೆನೂ ಇರೋದಿಲ್ಲ ಅಲ್ವಾ? ಅಂಥವ್ರು ಏನು ಮಾಡಿ ಅಂತ ಅಂದರೆ ಮಾಮೂಲಿ ನಾರ್ಮಲ್ ಈಗ ಅಂತಂದರೆ ಗಿಡಗಳು ಯಾರು ಓಡಾಡಬಾರ್ದು ಆ ಥರ ಜಾಗದಲ್ಲಿ ನೀವು ಅದನ್ನು ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಮಾಮೂಲಿ ನೆಕ್ಸ್ಟ್ ಡೇ ಶುಕ್ರವಾರ ಬೆಳಿಗ್ಗೆ ಎದ್ದು ಮಾಮೂಲಿ ಪೂಜೆ ಎಲ್ಲ ಮಾಡ್ತೀರಾ. ಮಾಡಾದಮೇಲೆ ಅದೇ ರೀತಿ ಒಂದು ಹೊಸ ಎಲೆನ ತೊಗೊಂಡು ಲವಂಗ, ಏಲಕ್ಕಿ ಮತ್ತು ಬಟ್ಲಡಿಕೆ ನೀವು ಅದನ್ನೇ ಯೂಸ್ ಮಾಡ್ಕೊಳ್ಳೋರು ಮಾಡ್ಕೊಬೋದು, ಇಲ್ಲಪ್ಪ ನಾನು ಹೊಸದೇ ತರ್ತೀನಿ ಅನ್ನೋರು ಕೂಡ ತರ್ಬೋದು, ನೋ ಪ್ರಾಬ್ಲಮ್, ಓಕೆನಾ? ಸೊ ಅದನ್ನು ತೊಗೊಂಡು ಬಂದು ಮತ್ತೆ ನೀವು ನಾನು ಇವಾಗ ತೋರಿಸ್ಕೊಟ್ನಲ್ಲ ಅದೇ ರೀತಿ ದೇವ್ರ ಮುಂದೆ ಅದನ್ನು ಇಟ್ಟುಬಿಟ್ಟು ಆಮೇಲೆ ಅದಕ್ಕೂ ಕೂಡ ಆರತಿ ಮಾಡಿಬಿಟ್ಟು ಆಮೇಲೆ ತೆಗೆದು ಮತ್ತೆ ಅದನ್ನು ಪರ್ಸ್ ಒಳಗಡೆ ಇಡ್ತಾ ಬನ್ನಿ ಗಾಯ್ಸ್. ಇದನ್ನು ನೀವು ವಾರ ವಾರ ಕೂಡ ಮಾಡಬೇಕಾಗತ್ತೆ. ಇದನ್ನು ಮಾಡ್ಕೊಂಡು ಬನ್ನಿ ಗಾಯ್ಸ್. ನಿಜವಾಗ್ಲೂ ನೋಡಿ, ನಿಮ್ಮ ಪರ್ಸ್ನಲ್ಲಿ ದುಡ್ಡಂತೂ ಅನಾವಶ್ಯಕವಾಗಿ ಖರ್ಚಂತೂ ಆಗೋದೇ ಇಲ್ಲ, ಆಯಿತಾ? ಪರ್ಸಲ್ಲಿ ಹಣ ಇದ್ದಂಗೆ ಇರುತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ, ನೀವು ಇದನ್ನು ಟ್ರೈ ಮಾಡಿ. ಒನ್ಸ್ ಟ್ರೈ ಮಾಡಾದಮೇಲೆ ನಿಮಗೆ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ.
ಬಂದಿದೆ ಅಂತ ಅಂದರೆ ನೀವು ದಯವಿಟ್ಟು ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ, ಆದಷ್ಟು ತುಂಬ ಜನ ಸಮಸ್ಯೆಯಲ್ಲಿರ್ತಾರೆ, ಅವರೆಲ್ಲರಿಗೂ ಕೂಡ ಯೂಸ್ಫುಲ್ ಆಗೇ ಆಗುತ್ತೆ. ಓಕೆನಾ? ಓಕೆ ಗೈಸ್, ಇವತ್ತಿನ ರೆಮಿಡಿ ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮಗೆ ಗೊತ್ತಲ್ಲ, ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಹಾಗೆಯೇ ಇದೇ ರೀತಿ ಎಷ್ಟೊಂದು ವೀಡಿಯೋಸ್ನ ಹಾಕಿದ್ದೀನಿ, ಅದ್ರದ್ದೆಲ್ಲದನ್ನು ನಾನು ಆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ. ಮಕ್ಕಳಾಗಿಲ್ಲ ಅಂತನ್ನೋರಿಗೆ ಒಂದು ಚಿಕ್ಕದು ವ್ರತದ ಬಗ್ಗೆ ಹಾಕಿದ್ದೀನಿ. ಅದು ನನ್ನ ನಿಜವಾಗ್ಲೂ ನಾನು ಆ ವ್ರತ ಮಾಡಿದ್ಮೇಲೆ ತುಂಬಾ ನನಗೆ ಸಕ್ಸಸ್ಫುಲ್ನ ನಾನು ಕಾಣ್ತಾ ಬಂದಿದ್ದೀನಿ ಗಾಯ್ಸ್, ಆಯಿತಾ? ನಾನು ಆ ವ್ರತನ ಮಾಡಿದ್ರೆ ನಾನು ಏನು ಕೇಳ್ಕೊಂಡು ಮಾಡಿದ್ರು ಕೂಡ ನನಗೆ ಅದು ಸಕ್ಸಸ್ಫುಲ್ ಆಗೇ ಆಗಿದೆ ಇವತ್ತಿನವರೆಗೂ, ಓಕೆನಾ? ಅದೇ ರೀತಿ ಚಿಕ್ಕ ಚಿಕ್ಕ ಉಪಾಯಗಳ ಬಗ್ಗೆ, ಅಂದರೆ ಎಷ್ಟೊಂದು ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಜಾಸ್ತಿ ಇರುತ್ತೆ, ಹಾಗೆಯೇ ಸುಮ್ಮನೆ ಅಂದರೆ ಹುಷಾರು ತಪ್ಪೋದು ಇರುತ್ತೆ, ಅನಾವಶ್ಯಕವಾಗಿ ದುಡ್ಡು ಖರ್ಚಾಗ್ತಾ ಇರುತ್ತೆ, ಗಂಡ ಹೆಂಡತಿ ಜಗಳ ಆಡ್ತಾ ಇರ್ತಾರೆ, ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಯಾಕೆ ಆ ರೀತಿ ಆಗುತ್ತೆ? ಅದಕ್ಕೆಲ್ಲ ಕೆಲವೊಂದು ಚಿಕ್ಕ ಪುಟ್ಟ ರೆಮಿಡಿಗಳು, ಅಂದರೆ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡುವಂಥ ಚಿಕ್ಕ ಚಿಕ್ಕ ರೆಮಿಡಿಗಳನ್ನ, ಉಪಾಯಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದ್ರದ್ದು ಎಲ್ಲಾದ್ರೂ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೋಡಿ ಅದನ್ನು ನೋಡಿಬಿಟ್ಟು ಅದನ್ನು ಕೂಡ ಯೂಸ್ ಮಾಡಿಕೊಂಡು, ಅಂದರೆ ಆ ವಿಡಿಯೋನ ನೋಡಿಬಿಟ್ಟು ನೀವು ಕೂಡ ಯೂಸ್ ಮಾಡಿಕೊಂಡು ಆ ರೆಮಿಡಿಗಳೆಲ್ಲ ಮಾಡ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ನಿಜವಾಗ್ಲೂ ನೀವು ಒಂದು ಒಳ್ಳೆ ಯಶಸ್ಸನ್ನು ಕಾಣ್ತೀರಾ, ಹಾಗೆ ಒಂದು ಏಳಿಗೆನ ಕಾಣ್ತೀರಾ ಅಂತ ನಾನು ಹೇಳಬಲ್ಲೆ, ಓಕೆನಾ? ಓಕೆ ಗಾಯ್ಸ್, ಆಯಿತು, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.